ನಾನು ನೀನು ನನ್ನ ನಾಡ ಅಂದ ಅನಾಥ ಮಕ್ಕಳು ಒಂದಿಷ್ಟು ದಿನ ಬದುಕಿದ್ವಿ ಅಂದ ಇವ್ರು ಕೊಟ್ಟಂತ ದಾನದಿಂದಪ್ಪ, ಇವ್ರು ಕೊಟ್ಟಂತ ದಾನದಿಂದನ. ಯಪ್ಪ
ಹೇಳ್ರಿಪ್ಪ.
ಭಾಳ ತಾತನ ಭಕ್ತರು ಬಂದ.
ಹ್ಞೂನ್ರಿಪ್ಪ, ಭಾಳ ಇದ್ದಾಗ ಅವಾಗಿಂದ ಕಾಯ್ತಾ ಇದ್ದೀನಿ.
ಗೊತ್ತಾಗ್ಲಿಲ್ಲ ನೋಡಿ ನಂಗೆ. ಯಪ್ಪ
ಹೇಳ್ರಿಪ್ಪ.
ನಿನಗ ತಿಳಿವಲ್ತಾನೆ, ಒಂದು ಒಂದು ಕೆಲಸ ಮಾಡ.
ಹಾಂಪ್ಪ.
ಒಂದ್ಸರಿ ಅಜ್ಜಾನ
ಹ್ಞೂನ್ರಿಪ್ಪ.
ಎಚ್ಚರಿದ್ರ ಹೂ ಅಂತೀನಿ, ಇನ್ನೊಂದ್ಸರಿ ಅಜ್ಜಾನ ಮಲಗಿದ್ರ ಎತ್ತರಾಗ ಹೂ ಅಂತೀನಿ, ಮೂರನೇ ಸಲ ಕರೆದ್ರೆ ನಿನ್ನ ಜಾನ ಇಲ್ಲ ಅಂತ ತಿಳ್ಕೊಪ್ಪ.
ಹಂಗ ಅನ್ಬೇಡ್ರಿಪ್ಪ, ತಡ್ಕೊಳ್ಳೋ ಶಕ್ತಿ ಭಕ್ತರಿಗಿಲ್ಲಪ್ಪ.
ಹುಚ್ಚಪ್ಪ ಆತು. ಕಾಲ ತುಂಬ ಬದಲಾಗಿರ್ಬೋದು, ಪ್ರೇಕ್ಷಕ ವಸ್ತುನ ಬೆನ್ನ ಹತ್ತಿರ್ಬೋದು, ಆದ್ರೆ ಲಾಭ ಸಿಗ್ತೈತಿ ಅಂತ ಏನ್ ಬೇಕಾದ್ರೆ ಮಾಡಿ ನಡೆಯಂಗಿಲ್ಲ. ಕಲಾವಿದನ್ಗೆ ಮಾತಿನ ಮೇಲೆ ಭಾಳ ಹಿಡಿತಾ ಇರ್ಬೇಕು. ಕವಿ ಕವಿ ಬರ್ದು ಹೆಂಗೆ ಮಾತಾಡ್ಬೇಕು, ಪ್ರೇಕ್ಷಕರ ಮನಸ್ಸಿಗೆ ಗೆಲ್ಲೋದು ಅಷ್ಟು ಸುಲಭ ಅಲ್ಲ. ನಾಟಕ ಆಗಲಿ, ಸಾಹಿತ್ಯ ಆಗಲಿ, ಸಂಗೀತ ಆಗಲಿ, ನೀವು ಹೆಂಗೆ ಕೊಡ್ತೀರೋ ಜನ ಹೆಂಗೆ ತಿಂತಾರ. ಆ ಕೊಡೋರು ಸ್ವಲ್ಪ ಯೋಚನೆ ಮಾಡಿ ಕೊಡ್ಬೇಕು. ನಮ್ಮ ಮಣ್ಣಿನ ಗುಣಧರ್ಮ, ನಮ್ಮ ನಾಡಿನ ಸಂಸ್ಕೃತಿ ಇದನ್ನೆಲ್ಲ ಮಾತ್ರ ಹೆಂಗಪ್ಪ? ಕನ್ನಡ ನಾಡಿನ ಮಕ್ಕಳು ನಾವು, ನೀ ಎಂದು ದಾರಿ ಮಾಡ್ಕೋಬಾರ್ದು. ಆತ್ ಆತ್. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಸದ್ಗುರುನ ಪಾದ ಕೃಪಾಶೀರ್ವಾದದಿಂದ ನೀವೆಲ್ಲರೂ ಸುಖಿಗಳಾಗಬೇಕು. ಸುಖ ದೊರಿಬೇಕಂದ್ರೆ ಮನುಷ್ಯನ ಜೀವನದಾಗ ಏನ್ ಬೇಕು ಅಂದ್ರೆ ವಿದ್ಯೆ ಬೇಕು. ವಿದ್ಯೆ ಇಲ್ದಿದ್ರ ಅವ್ನು ಭಾಳ ಎತಕ್ಕೂ ಬರುದಿಲ್ಲ. ವಿದ್ಯೆ ಬೇಕು. ವಿದ್ಯೆ ಇಲ್ದಿದ್ರ ಮನುಷ್ಯ ದನಕ್ಕಿಂತಲೂ ಕಡೆ ಆಗ್ಬಿಡ್ತಾನ. ವಿದ್ಯೆ ಇಲ್ಲದ ಬಾಳು ಹದ್ದಿಗಿಂತಲೂ ಕಡೆ. ಅದಕ್ಕೆ ಒಬ್ಬ ಕವಿ ಹೇಳ್ತಾರೆ, ವಿದ್ಯಾನಾಮ ನರಸ್ಯ ರೂಪಮಧಿಕಂ ವಿದ್ಯಾ ಪ್ರಚನ್ನ ಗುಪ್ತಂ ಧನಂ ವಿದ್ಯಾ ಬಂಧುಜನು ವಿದೇಶ ಗಮನೆ ವಿದ್ಯಾ ರಾಜಸು ಪೂಜ್ಯತೆ ವಿದ್ಯಾ ನತು ವಿಹೀನ ಪಶು. ಈ ವಿದ್ಯಾ ಅಂತ ಹೇಳಿದೆ ಅಲ್ಲ, ಈ ವಿದ್ಯೆ ಅಂತಕ್ಕದ್ದು ಶ್ರೇಷ್ಠವಾಗಿರ್ತಕ್ಕಂಥ ದ್ರವ್ಯಕ್ಕಿಂತಲೂ ಶ್ರೇಷ್ಠ ಅಂತ ಕವಿ ಹೇಳ್ತಾರೆ. ಮನುಷ್ಯನ ರೂಪ ಬಹಳ ಶ್ರೇಷ್ಠ ಅಂದ್ರೆ ಅದು ಸುಳ್ಳು ಅಂತ ಶಾಸ್ತ್ರಕಾರ ಹೇಳ್ತಾರೆ. ಈಗ ಉದಾಹರಣೆ ನಮ್ದ ಹೇಳ್ಬೇಕಂದ್ರೆ ನಮ್ಗೆ ಕಣ್ಣಿಲ್ಲ, ಕಣ್ಣಿಲ್ಲ ಅಂದ್ಮೇಲೆ ನಮ್ಗೆ ಎಲ್ಲಿ ರೂಪ? ಆದ್ರೂ ನಮ್ಮನ್ನೆಲ್ಲರೂ ಗೌರವಿಸ್ತಾರೆ. ಯಾಕ? ವಿದ್ಯೆ ಐತಿ. ಅದಕ್ಕೆ ವಿದ್ಯೆ ಅಂತಕ್ಕದ್ದು ಭಾಳ ಶ್ರೇಷ್ಠಪ್ಪ. ಮತ್ತ ದ್ರವ್ಯ ಭಾಳ ಶ್ರೇಷ್ಠ ಅಂತೀರಿ ನೀವು?
ಅದಕ್ಕಿಂತಲೂ ಶ್ರೇಷ್ಠ ವಿದ್ಯಾ. ಈಗ ಆಗಿಂದ ಹುಗಿದಿಡೋ ಕಾಲಿತ್ತು, ಭೂಮಿ ಒಳಗ ಹುಗಿದಿಡ್ತಿದ್ರು ದ್ರವ್ಯನ, ಭೂಮಿ ಒಳಗ ಹುಗಿದಿಡ್ತಿದ್ರು. ಈಗ ಬ್ಯಾಂಕ್ಗಳಾಗ್ಯಾವ. ಹೆಂಗ ನಿಮ್ಗೆ ಹುಗಿದಿಟ್ಟಂತ ದ್ರವ್ಯ ಹೆಂಗ ನಿಮ್ಗೆ ಅವಾಗ ಅವಾಗ ಉಪಯೋಗಕ್ಕೆ ಬರ್ತದ ನೋಡು, ಹ್ಯಾಂಗ ನಿನಗೆ ವಿದ್ಯಾಪ. ಮತ್ತ ಬಂಧುಗಳು ಭಾಳ ಶ್ರೇಷ್ಠ ಅಂತೀರಿ ನೀವು. ಆ ಬಂಧುಗಳ ಕೆಲಸವನ್ನ ವಿದ್ಯಾ ಮಾಡ್ತದೆ. ವಿದ್ಯಾ ಬಂಧು ಜನು. ಪ್ರದೇಶಕ್ಕೆ ಹೋದ್ರ ಬಂಧು ಜನ ಇರ್ತಾರನು? ಇರುವುದಿಲ್ಲ. ವಿದ್ಯೆ ಬಂಧುಗಳ ಸಮನಾಗಿ ನಿನ್ನ ರಕ್ಷಣೆ ಮಾಡ್ತದೆ. ಮತ್ತ ವಿದ್ಯೆ ಇಲ್ದಿರೋನು ಏನು ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ವಿದ್ಯಾ ರಾಜಸು ಪೂಜ್ಯತೆ. ವಿದ್ಯೆ ಇದ್ರೆ ರಾಜರಲ್ಲಿ ಮರ್ಯಾದೆ ತಾನೇ ಸಿಗ್ತದೆ. ವಿದ್ಯಾ ನತು ವಿಹೀನ ಪಶು. ವಿದ್ಯೆ ಇರ್ದಿದ್ರ ಮನುಷ್ಯ ದನ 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 ಆಗಿಬಿಡ್ತಾನ. ಅದಕ್ಕೆ ವಿದ್ಯಾ ಬೇಕು, ವಿದ್ಯಾ ಬೇಕು ಅಂತಕ್ಕದ್ದು ಭಾಳ ಮುಖ್ಯ ಆಗ್ತದಪ್ಪ, ಭಾಳ ಮುಖ್ಯ ಆಗ್ತದೆ. ವಿದ್ಯಾ ವಿವೇಕ ಇವೆರಡೂ ಇರ್ಲಿಲ್ಲ ಅಂದ್ರ ಏನಾಕೈತಿ ಅಂತಂದ್ರೆ ನಿಮ್ಗೊಂದು ದೃಷ್ಟಾಂತ ಹೇಳ್ತೀನಿ. ಒಬ್ಬ ದೊಡ್ಡ ಶ್ರೀಮಂತ ಇದ್ದ, ಒಬ್ಬನ ಒಬ್ಬ ಮಗ ಇದ್ದ. ಅವ ವಿದ್ಯಾವಂತ ಮಾಡ್ಬೇಕಂತಂದು ಹನ್ನೆರಡು ಮಂದಿ ಮಾಸ್ತರ್ನಿಟ್ಟ. ಒಬ್ಬೊಬ್ಬ ಮಾಸ್ತರ್ ಪೂರಿ ಜಮೀನು ಕೊಟ್ಟ. ಆದ್ರ ವಿದ್ಯೆ ಅವನಿಗೇನು ಬರಲಿಲ್ಲ. ಏನು ದೊಡ್ಡ ಪಟ್ಟಣಕ್ಕೆ ಸೇರಿಸಿದ್ರ ನನ್ನ ಮಗ ವಿದ್ಯಾವಂತನ ಆಗ್ಯಾನ ಅಂತ ತಿಳ್ಕೊಂಡು ದೊಡ್ಡ ಪಟ್ಟಣ ನೋಡಿ ಕರೆಸಿದ. ಅಲ್ಲೇ ನಮ್ಮ ಶಿಸ್ತಾಗಿ ಉಣ್ಣೋದು, ಶಿಸ್ತಾಗಿ ತಿನ್ನೋದು, ಶಿಸ್ತು ತಿರುಗಾಡೋದು, ಶಿಸ್ತು ಕಲ್ತನೇ ಹೊರತು ವಿದ್ಯೆ ಏನೋ ಅವನಿಗೆ ಹತ್ತಲಿಲ್ಲ. ಹಂಗ ಒಬ್ಬ ಚನ್ನಬಸಪ್ಪ ಬಡವ ವಿವೇಕಿ ಆಗಿದ್ದ, ವಿದ್ಯಾವಂತ ಇದ್ದ. ಹಂಗ ಶಹರಕ್ಕೆ ಒಂದಿನ ಹೋದಾಗ ನಮ್ಮ ದಣಿಯಾರ ಮಗ ಇಲ್ಲೇ ಓದ್ಲಿಕ್ಕತ್ತಾನ, ಒಂದ್ ಸ್ವಲ್ಪ ನೋಡ್ಕೊಂಡು ಮಾತಾಡ್ಸಿ ಹೋದ್ರಾತು ಅಂತಂದು ಯೋಚನೆ ಮಾಡೋದ್ರೊಳಗ ಅವನ ಬಂದ್ಬಿಟ್ಟ. ಚನ್ನಬಸಪ್ಪ, ಚನ್ನಬಸಪ್ಪ ಹೆಂಗದಿಪ್ಪ, ಇಲ್ಲೇ ಒಂದ್ ಸ್ವಲ್ಪ ಕೆಲ್ಸಕ್ಕೆ ಬಂದಿದ್ರಿ ನೋಡೋಣ ಇವು ಎಷ್ಟು ವಿದ್ಯಾವಂತನಾಗ್ಯಾನ ಅನ್ಕೊಂಡು ಅಂತಂದು ಇಲ್ಲೇ ಬಂದಿದ್ರಿ, ನಿಮ್ಮನ್ನ ನೋಡ್ಬೇಕು ಅನ್ನೋದ್ರೊಳಗ ನೀವ ಬಂದ್ಬಿಟ್ರಿ. ಯಾಕೋ ಯಪ್ಪ ಏನಾತ, ಎಲ್ಲ ಮನೆ ಕಡೆ ಕ್ಷೇಮ ಅಲ್ಲ, ಎಲ್ಲ ಚಲೋ ಐತ್ರಿ, ಆ ಸ್ವಲ್ಪ ಅನ್ಯಾಯ ಆತು. ಏನು ಯಪ್ಪ ಹೇಳ, ಏನಾತು ಅಂತ ಹೇಳು ಯಪ್ಪ, ಹೇಳ ಹೇಳ. ಏನಿಲ್ರಿ, ನಿಮ್ಮ ಹೆಂಡತಿ ರಂಡಿ ಆದ್ಲು. ಹಾ ಯಾವಾಗ? ಮೊನ್ನೆ ಆಗ್ಯಾರ, ನೀವು ಬರ್ಲಿ ಅಂತ ಇಟ್ಟಾರ ಅಂದ. ಏನು ಕಿಮ್ಮತ್ತಿನ ಅರ್ಬಿ ಹಾಕ್ಯಾನ, ಬಜಾರ್ದಾಗ ಉಳ್ಳಾಡಿ ಕತ್ತಾನ. ಅಲ್ಲಿ ಕುಂತವ್ರಿಗೆಲ್ಲ ಕೇಳಿದ್ರಿ, ಏನಾತು ತಮ್ಮ, ಏನಾತು, ಎಂತ ಚಂದ ಓಡಾಡ್ತಿದ್ದ, ಕುಂದಿರ್ತಿದ್ದ, ಆಡ್ತಿದ್ದ, ಮಾತಾಡ್ತಿದ್ದ ಅಂತ ಏನಾತು, ಏನು ಹೇಳಿದ್ವಿ ಹೋಗಂತಂದು. ನನಗೆ ನಾಚಿಕೆ ಆಕೈತ್ರಿ, ನೀವ ಕೇಳ್ರಿ ಅಂದವ. ಯಪ್ಪ ಹೇಳ, ನೀರು ಕುಡಿ ಕೂತ್ಕೋ. ಅಲ್ಲೋ ತಮ್ಮ ಏನಾತು? ಯಪ್ಪ ನನ್ನ ಹೆಂಡ್ತಿ ರಂಡಿ ಆದ್ರಿ. ಐ ಅಲ್ಲೋ ನೀರ ಹೊತ್ತು ನನ್ನ ಹೆಂಡ್ತಿ ಹೆಂಗೆ ರಂಡಿ ಆಗ್ತಾಳೋ, ನೀವ ಹುಚ್ಚರದಿರಿ ಅಂದ. ಯಾಕ ಅಲ್ರಿ, ನಾ ಇದ್ದಾಗ ನಮ್ಮಕ್ಕ ರಂಡಿ ಆಗ್ಯಾಳ, ನಾ ಇದ್ದಾಗ ನಮ್ಮ ಚಿಗವ್ವ ರಂಡಿ ಆಗ್ಯಾಳ, ನಾ ಇದ್ದಾಗ ನಮ್ಮ ದೊಡ್ಡವ್ವ ರಂಡಿ ಆಗ್ಯಾಳ, ಇನ್ನು ಸಣ್ಣ ವಯಸ್ಸು ರಂಡಿ ಆಗೋದ್ರಾಗ ಏನು ದೊಡ್ಡ ಮಾತದ ಅಂದವ. ಇದಕ್ಕಂತಾರ ವಿವೇಕ ಅವಿದ್ಯಾವಂತಿಗೆ ಅಂತಂದು. ಅದಕ್ಕೆ ವಿವೇಕಿಗಳಾಗಬೇಕು, ವಿದ್ಯಾ ಕಲಿಬೇಕು ಅಂತಕ್ಕದ್ದು ಭಾಳ ಮುಖ್ಯ ಆಗ್ತದಪ್ಪ ಜೀವನದಾಗ.
ಹಂಗ ನಮ್ಮ ಜನ ಭಾಳ ಜಾತಿ ಜಾತಿ ಅಂತ ಹೊಡ್ಲಾಡಿಕತ್ತೀರಿ. ಬ್ಯಾಡ್ರಿಪ್ಪ ಬ್ಯಾಡ್ರಿ. ಯಾಕಂದ್ರೆ ನಾನು ಕಬೀರ್ನ ಮಾತಿನಾಗ ಶಬೀರ್ನ ಕಂಡೀನಿ, ದೀಪಾವಳಿಲಿ ಅಲೀನ್ ಕಂಡೀನಿ, ಕಾರ್ತಿಕದಾಗ ಕ್ರೈಸ್ತನ ಕಂಡೀನಿ, ಇನ್ನು ನಿಮ್ಮೊಳಗ ನೆಲ ಜಲ ಎಲ್ಲಾನು ಕಂಡೀನಿಪ್ಪ, ಎಲ್ಲಾನು ಕಂಡೀನಿ. ಈ ಜಾತಿ ಜಾತಿ ಅಂತ ಹೊಡ್ಲಾಡಕ್ಕೆ ಹೋಗ್ಬೇಡ್ರಿ. ನನ್ನ ಭಕ್ತರು ನಮಗೆ ಭಾರತ ರತ್ನ ಕೊಡಲೇಬೇಕು, ಸಿಗ್ಲಿಕ್ಕ ಬೇಕು ಅಂತ ಒಂದಿಷ್ಟು ದಿನ ಹೋರಾಟ ಮಾಡ್ಲಿಕ್ಕತ್ತಿದ್ರು. ಅವರಿಗೆಲ್ಲ ನಾ ಹೇಳೋದು ಇಷ್ಟಪ್ಪ, ಈ ಪ್ರಶಸ್ತಿ ಅಂತಕ್ಕದ್ದು ಹಠ ಮಾಡಿ ಪಡ್ಕೊಳ್ಳುವಂಥ ವಸ್ತು ಅಲ್ಲ. ನಾ ಜಂಗಮದೀನಪ್ಪ, ನಾ ಜಂಗಮದೀನಿ. ನೀವು ನನ್ನ ಜೋಳಿಗೆಗೆ ನೀಡಿದ್ದು ದಾನವಾಗ್ತದೆ. ನನ್ನ ವೀರೇಶ್ವರ ಪುಣ್ಯಾಶ್ರಮದ ನಾಡ ಅಂದಾನ ಅಂದಾನಾಥನ ಮಕ್ಕಳಿಗೆ ವಿನೋದ ಆಗ್ತದೆ. ನಾ ಭಿಕ್ಷೆ ಬೇಡ್ತೀನಿ, ಪ್ರಶಸ್ತಿ ಬೇಡೋಂಗಿಲ್ಲ. ನನ್ನ ಭಕ್ತವೃಂದವೇ ನನ್ನ ಪ್ರಶಸ್ತಿ. ಆದ್ದರಿಂದ ಈ ರೀತಿ ಹೋರಾಟಗಳಿಗಾಗಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡ್ರಿ. ಆತ್ ಆತ್. ಮನುಷ್ಯನ ಜೀವನದಾಗ ತಗ್ಗಿ ಬಗ್ಗಿ ನಡೆಯೋದು ಭಾಳ ಬೇಕಪ್ಪ, ಭಾಳ ಇರ್ಬೇಕು. ಅದಕ್ಕೆ ಮಾತು ಭಾಳ ಮುಖ್ಯ ಆಗ್ತದಪ್ಪ. ಅದಕ್ಕೆ ಮಾತು ಭಾಳ ಮುಖ್ಯ. ಮಾತು ಹೆಂಗಿರ್ಬೇಕಂದ್ರೆ ಮಾತು ಹೆಂಗಿರ್ಬೇಕು, ಹೆಂಗಾರ ಇರಬಾರ್ದು. ಅವ್ರ ಹೆಂಗ ಇವ್ರ ಹೆಂಗ, ಯಾರು ಹಂಗೂ ಇರಬಾರ್ದು, ಯಾರು ಹಂಗೂ ಇರಬಾರ್ದು. ಆ ಕೇಳೋ ಹಂಗಿರ್ಬೇಕು. ಮಾತ್ನಾಗ ಮಾತಿರ್ಬೇಕು, ಮಾತ್ನಾಗ ಆತಿರ್ಬೇಕು, ಮಾತ್ನಾಗ ನೀತಿರ್ಬೇಕು, ಮಾತ್ನಾಗ ರೀತಿರ್ಬೇಕು, ಮಾತ್ನಾಗ ಭೀತಿರ್ಬೇಕು, ಮಾತ್ನಾಗ ಪ್ರೀತಿರ್ಬೇಕು, ಮಾತ್ನಾಗ ಉದ್ದೇಶ ಇರಬೇಕು, ಉಪದೇಶ ಇರಬೇಕು, ಆದೇಶ ಇರಬೇಕು, ಸಂದೇಶ ಇರಬೇಕು, ಮಾತ್ನಾಗ ತೂಕಿರ್ಬೇಕು, ಇಲ್ಲಿ ಸುಮ್ಮನೆ ಕೂತಿರ್ಬೇಕು. ಮಾತು ಸಾಧನ ಆಗ್ಬೇಕು, ಆದ್ರೆ ಅದೇ ಸಾಧನೆ ಆಗಬಾರ್ದು. ಮಾತ್ನಾಗ ಮಗುವಿನ ನಗೆ ಇರಬೇಕು, ಹಗೆ ಇರಬಾರ್ದು. ಮಾತ್ನಾಗ ಸೌಹಾರ್ದದ ಸೆಲೆ ಇರಬೇಕು, ಆತ್ಮೀಯತೆ ಅಲ್ಲೇ ಇರಬೇಕು, ಬದುಕಿನ ಬೆಲೆ ಇರಬೇಕು. ಮಾತ್ನಾಗ ಮತ್ತೇನಿರ್ಬೇಕು, ಮಾತ್ನಾಗ ಮತ್ತೇನಿರ್ಬೇಕು, ಆತ್ಮೀಯತೆ ಮತ್ತಿರ್ಬೇಕು. ಮಾತು ಕೊಟ್ಟ ಹೆಂಗ ಮಾತಿರ್ಬೇಕು, ಇಲ್ಲಿಕ್ರ ಮೂಕಾಗಿರ್ಬೇಕಪ್ಪ, ಮೂಕಾಗಿರ್ಬೇಕು. ಹ್ಞೂ ತಿಳಿತು?
ಹಾಂ ರೀಪ್ಪ.
ಆತ್ ಆತ್.
ಹ್ಞೂ ರೀ.
ನಾನು ಬರಲಿ?
ಹಾಂ ರೀಪ್ಪ.
ಆತ್.